ಹಾಸನ ಜಿಲ್ಲೆಯ ಜೀವನದಿ ಹೇಮಾವತಿ ಜಲಾಶಯ ಮೂರು ಮೂರು ಬಾರಿ ತುಂಬಿದೆ. ಮೂರು ಮೂರು ಬಾರಿ ಹೇಮಾವತಿ ಜಲಾಶಯದ ಒಡಲು ತುಂಬಿದ್ರು ಕೂಡ ಹಾಸನದ ಹೇಮಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಬೇಕು ಅಂತಕ್ಕಂಥದ್ದು ಯಾಕೆ ಸರ್ಕಾರಕ್ಕೆ ಅನ್ನಿಸ್ತಾ ಇಲ್ಲ, ಯಾಕೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಅನ್ನಿಸ್ತಾ ಇಲ್ಲ ನನಗೆ ಗೊತ್ತಿಲ್ಲ. ಬಟ್ ಯಾಕೆ ಹಾಸನದ ಹೇಮಾವತಿ ಜಲಾಶಯವನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತಕ್ಕಂಥ ಪ್ರಶ್ನೆಯನ್ನ ಜಿಲ್ಲೆಯ ಜನ ಮಾಡ್ತಾ ಇದ್ದಾರೆ. ಕಬಿನಿಗೆ ನೀವು ಬಾಗಿನ ಅರ್ಪಣೆ ಮಾಡ್ತೀರಿ, ಕೆಆರ್ಎಸ್ಗೆ ಬಾಗಿನ ಅರ್ಪಣೆ ಮಾಡ್ತೀರಿ, ಹಾಸನ ಜಿಲ್ಲೆಯ ಹೇಮಾವತಿ ಜಲಾಶಯಕ್ಕೆ ಯಾಕೆ ಬಾಗಿನ ಅರ್ಪಣೆ ಮಾಡಲಿಕ್ಕೆ ಜನಪ್ರತಿನಿಧಿಗಳು ಸರ್ಕಾರ ಮುಂದಾಗ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ಜನ ಮಾಡ್ತಾ ಇದ್ದಾರೆ. ಅಂಡ್ ಇದಕ್ಕೆ ಉತ್ತರ ಕೂಡ ಸಿಗ್ತಾ ಇಲ್ಲ. ಹಾಸನ ಜಿಲ್ಲೆಯ ಹೇಮಾವತಿ ಜಲಾಶಯ ಕಾವೇರಿ ಕೊಳದ ಪ್ರಮುಖ ಜಲಾಶಯಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಈ ಜಲಾಶಯ ಕೇವಲ ಹಾಸನ ಜಿಲ್ಲೆಯ ಜನರಿಗೆ ಮಾತ್ರ ಕುಡಿಯೋಕೆ ಮತ್ತೆ ನೀರಾವರಿಗೆ ಜಲಭಾಗ್ಯವನ್ನ ಕರುಣಿಸ್ತಾ ಇಲ್ಲ, ಬದಲಾಗಿ ಹಾಸನ ಜಿಲ್ಲೆಯ ನೆರೆಹೊರೆಯ ತಾಲೂಕುಗಳಾದಂಥ ಜಿಲ್ಲೆಗಳಾದಂಥ ತುಮಕೂರು, ಮಂಡ್ಯ, ಮೈಸೂರು ಜಿಲ್ಲೆಯ ಆರೂವರೆ ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಬೆಳೆಗೆ ಹೇಮಾವತಿ ಜಲಾಶಯವೇ ಆಧಾರ. ಇಷ್ಟಿದ್ದರೂ ಕೂಡ ಹೇಮಾವತಿ ಜಲಾಶಯದ ಬಗ್ಗೆ ಯಾಕಿಷ್ಟು ನಿರ್ಲಕ್ಷ್ಯ? ಅಷ್ಟೇ ಅಲ್ಲದೆ ಬರೋಬ್ಬರಿ ಇಪ್ಪತ್ನಾಲ್ಕು ತಾಲೂಕುಗಳ ಲಕ್ಷಾಂತರ ಜನರು ಹೇಮಾವತಿ ನೀರಿನಿಂದ ಬಾಯಾರಿಕೆ ನೀಗಿಸ್ಕೊಳ್ತಾ ಇದ್ದಾರೆ, ಹೇಮಾವತಿ ಜಲಾಶಯದ ನೀರು ಕುಡಿತಾ ಇದ್ದಾರೆ. ಇದೊಂದ್ ಕಡೆ ಆದ್ರೆ ಮಂಡ್ಯದ ಕೆ ಆರ್ ಎಸ್ ಜಲಾಶಯ ಏನಾದ್ರು ಬತ್ತಿ ಹೋದ್ರೆ ಅಥವಾ ತಮಿಳುನಾಡಿಗೆ ನೀರು ಹರಿಸ್ಬೇಕಾದ್ರೆ ಎಲ್ಲಾದ್ರೂ ನೀರು ಕಡಿಮೆ ಆಯ್ತು ಕೆ ಆರ್ ಎಸ್ ಇಂದ ಅಂತ ಅಂದಾಗ ಸರ್ಕಾರದ ಕಣ್ಣಿಗೆ ಬೀಳ್ತಕ್ಕಂಥದ್ದು ಇದೇ ನಮ್ಮ ಹಾಸನ ಜಿಲ್ಲೆಯ ಗೊರವನ ಹೇಮಾವತಿ ಜಲಾಶಯ. ಆದ್ರೆ ಜಲಾಶಯ ಮೂರು ಬ ಮೂರು ಬಾರಿ ತುಂಬಿ ಹೇಮೆಯ ಒಡಲು, ನಮ್ಮೂರಿನ ತಾಯಿ ಜೀವನದಿ ಹೇಮಾವತಿ ಒಡಲು ತುಂಬಿದ್ರೆ ಬಾಗಿನ ಅರ್ಪಣೆ ಮಾಡುವ ಯೋಗ್ಯತೆ ಅಥವಾ ಬಾಗಿನ ಅರ್ಪಣೆ ಮಾಡ್ತಕ್ಕಂಥ ಬಗ್ಗೆ ಪ್ರಜ್ಞೆ, ಕಾಳಜಿ ಜನಪ್ರತಿನಿಧಿಗಳಿಗೆ ಸಿಗ್ತಾ ಇಲ್ವಾ ಅಂತಕ್ಕಂಥದ್ದು. ನೀರಾವರಿಗಾಗಿ ಕುಡಿಯೋ ನೀರಿಗೆ ತಮಿಳುನಾಡಿಗೆ ಹರ್ಸಕ್ಕೆ ಹೇಮ ನೀರು ಪೂರೈಕೆ ಮಾಡೋದಕ್ಕೆ ಸರ್ಕಾರ ಯೋಚನೆ ಮಾಡುತ್ತೆ ಹೇಮಾವತಿ ಜಲಾಶಯದ ಬಗ್ಗೆ. ಆದ್ರೆ ಗೌರವ ಸಮರ್ಪಣೆ ಮಾಡೋಕ್ಕೆ ಅಂಡ್ ಅದೊಂಥರ ಸೆಂಟಿಮೆಂಟ್ ರೀ. ನಮ್ಮೂರಿನ ಜೀವನದಿ ಹೇಮಾವತಿ ಒಡಲು, ತಾಯಿ ತಾಯಿ ಒಡಲು ತುಂಬಿದಾಗ ಅದಕ್ಕೊಂದು ಬಾಗಿನ ಅರ್ಪಣೆ ಮಾಡಬೇಕು ಅಂತಕ್ಕಂಥದ್ದು ಸಹಜವಾದ ಒಂದು ಸೆಂಟಿಮೆಂಟ್ ಅದು. ಯಾಕೆ ಅದನ್ನು ಮಾಡ್ತಾ ಇಲ್ಲ? ಯಾಕೆ ನಿರ್ಲಕ್ಷ್ಯ? ಹಾಸನ ಜಿಲ್ಲೆಗೆ ಅಂಟಿಕೊಂಡಿದ್ದ ಕಳಂಕ ಎಂಬಂತಿದ್ದಂಥ ಉಸ್ತುವಾರಿ ಸಚಿವರು ರಾಜಣ್ಣ ಅವರು, ನನ್ನ ಪ್ರಕಾರ ಪರ್ಸನಲ್ ಸ್ಟೇಟ್ಮೆಂಟ್ ಇದು ನಂದು. ಹಾಸನ ಜಿಲ್ಲೆಗೆ ಕಳಂಕ ಎಂಬಂತೆ ಅಂಟಿಕೊಂಡಿದ್ದ ರಾಜಣ್ಣ ಅವರು ಪದೇ ಪದೇ ನಿರ್ಲಕ್ಷ್ಯ ಮಾಡ್ತಾ ಇದ್ರು. ಕಳೆದ ಬಾರಿಯೂ ಕೂಡ ಹಿಂಗೆ ಕಾಡಿ ಬೇಡಿ ಅಲ್ಲಿಗೊಂದು ಹೇಮಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಬೇಕಾಯ್ತು. ಈ ಬಾರಿಯೂ ಅದೇ ಪರಿಸ್ಥಿತಿ. ಕಾರಣ ಅದೇ ರಾಜಣ್ಣ ಅವರು ಇಷ್ಟು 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 ದಿವಸ ತುಮಕೂರಿಗೆ ಹೇಮಾವತಿ ನೀರು ಹರಿಸ್ಕೊಂಡು ಹೋಗಕ್ಕೆ ರಾಜಣ್ಣಗೆ ಹೇಮಾವತಿ ನೀರು ನೆನಪಾಯ್ತಾ ಇತ್ತು. ಆದ್ರೆ ಹೇಮಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಿಸ್ಬೇಕು ಅನ್ನೋ ಕನಿಷ್ಠ ಜ್ಞಾನ ಅವ್ರಿಗಿರ್ಲಿಲ್ಲ. ಹಿಂಗೆ ಪದ ಬಳಸ್ತೀನಿ ನಾನು, ಕನಿಷ್ಠ ಜ್ಞಾನ ಅವ್ರಿಗಿರ್ಲಿಲ್ಲ, ಕನಿಷ್ಠ ಬದ್ಧತೆ ಅವ್ರಿಗಿರ್ಲಿಲ್ಲ. ಕಾರಣ ಹೇಮಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಿಸ್ಲಿಲ್ಲ. ಇದೀಗ ಬಿಡಿ ಎಲ್ಲ ಒಳ್ಳೇದು ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನಂಗೆ ರಾಜಣ್ಣ ಅವರು ಅನರ್ಹ ಆಗಿದ್ದಾರೆ. ಹಾಸನ ಜಿಲ್ಲೆಯಿಂದ ಅವರು ಸದ್ಯ ಹೋಗಿದ್ದಾರೆ, ಹೊಸ ಉಸ್ತುವಾರಿ ಸಚಿವರು ಬಂದಿದ್ದಾರೆ.
ಹೊಸ ಉಸ್ತುವಾರಿ ಸಚಿವರು ಗಮನಕ್ಕೆ ಇದನ್ನು ತರಬೇಕಾಗತ್ತೆ. ಹೊಸ ಉಸ್ತುವಾರಿ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಹೇಮಾವತಿ ಜಲಾಶಯ ನಮ್ಮೂರಿನ ಹೆಮ್ಮೆಯ ಹೇಮೆಯ ಒಡಲು ತುಂಬಿದಾಗ ಅದಕ್ಕೆ ಬಾಗಿನ ಅರ್ಪಣೆ ಮಾಡ್ತಕ್ಕಂಥದ್ದು ಒಂದು ಸೆಂಟಿಮೆಂಟ್, ಅದನ್ನ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಆಗ್ರಹ. ನಾನಾಗ್ಲೇ ಹೇಳ್ದೆ, ಕಾವೇರಿ, ಕಬಿನಿ ಇವರೆಲ್ಲರೂ ಕೂಡ ಗೌರವ ಸಮರ್ಪಣೆ ಮಾಡಿದ್ದಾರೆ ಸರ್ಕಾರ. ಬಟ್ ಹೇಮಾವತಿ ಜಲಾಶಯಕ್ಕೆ ಯಾಕೆ ನಿರ್ಲಕ್ಷ್ಯ ಅಂತಕ್ಕಂಥ ಪ್ರಶ್ನೆ. ಹೇಮಾವತಿ ಜಲಾಶಯ ಈ ಋತುವಿನಲ್ಲೇ ಕಳೆದ ಜೂನ್ ಮೂರನೇ ವಾರದಿಂದ ಇಲ್ಲಿವರೆಗೆ ಬರೋಬ್ಬರಿ ಮೂರು ಬಾರಿ ಭರ್ತಿಯಾಗಿದೆ. ತುಂಬಿದ ಒಡಲಿಗೆ ಬಾಗಿನದ ಮಡಿಲು ತುಂಬುವುದು ಯಾವಾಗ ಅಂತ ಜನ ಎದುರು ನೋಡ್ತಾ ಇದ್ದಾರೆ. ಆದ್ರೆ ಅದು ವಿಳಂಬ ಆಗ್ತಾ ಇರ್ತಕ್ಕಂಥದ್ದು ಸಹಜವಾಗಿ ಜಿಲ್ಲೆಯ ಜನರಲ್ಲಿ ಬೇಸರವನ್ನು ತರಿಸಿದೆ. ಜಲಾಶಯದ ಒಟ್ಟಿನ ನೀರಿನ ಸಾಮರ್ಥ್ಯ ಮೂವತ್ತೇಳು ಪಾಯಿಂಟ್ ನೂರ ಮೂರು ಟಿ ಎಂ ಸಿ ಆಗಿದ್ದು, ಇಂದು ಮೂವತ್ತಾರು ಪಾಯಿಂಟ್ ನಾಲ್ಕು ಏಳು ಐದು ಟಿ ಎಂ ಸಿ ನೀರು ಜಲಾಶಯದಲ್ಲಿದೆ. ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅಡಿಗಳಿದ್ರೆ ಸದ್ಯ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅಡಿ ನೀರಿದೆ ಅದರಲ್ಲಿ. ಒಳಹರಿವು ಮೂವತ್ತು ಸಾವಿರದ ಇನ್ನೂರ ಐವತ್ನಾಲ್ಕು ಕ್ಯೂಸೆಕ್ಸ್ ಇದ್ರೆ ಹೊರಹರಿವು ಮೂವತ್ತಾರು ಸಾವಿರದ ಮುನ್ನೂರ ಐವತ್ತು ಕ್ಯೂಸೆಕ್ಸ್ ನೀರಿದೆ. ಆದ್ರೆ ಗೊತ್ತಿಲ್ಲ, ಉಸ್ತುವಾರಿ ಸಚಿವರೇನೋ ಈ ಬಗ್ಗೆ ಮಾತನಾಡಿದ್ದಾರಂತೆ. ಏನೋ ಮಾಧ್ಯಮದವರು ಅದನ್ನು ಕೇಳಿದಾಗ ಸಿ ಎಂ ಟೈಮ್ ತಗೊಳ್ತಾ ಇದ್ದೀವಿ, ಸಿ ಎಂ ಟೈಮ್ ಸಿಕ್ಕ ತಕ್ಷಣ ಮಾಡ್ತೀವಿ ಅಂತ. ಸಿ ಎಂ ಟೈಮ್ ಕೊಡದೋದ್ರೂ ಪರವಾಗಿಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀವೇ ಬಂದಿದ್ದೀರಿ, ನೀವೇ ಒಂದು ಬಾಗಿನವನ್ನು ಅರ್ಪಣೆ ಮಾಡಿ. ನಮ್ಮ ಜಿಲ್ಲೆಯ ಹೆಮ್ಮೆಯ ಒಡಲು ತುಂಬಿದಾಗ ಒಂದು ಬಾಗಿನ ಅರ್ಪಣೆ ಮಾಡ್ತಕ್ಕಂಥದ್ದು ನಮ್ಮ ಸೆಂಟಿಮೆಂಟ್. ಆ ಸೆಂಟಿಮೆಂಟಿಗೆ ಗೌರವವನ್ನು ಕೊಡ್ತಾರೆ ಉಸ್ತುವಾರಿ ಸಚಿವರು ಅಂತಕ್ಕಂಥ ನಂಬಿಕೆ ನಮ್ಮದು.